5 ದಶಕಗಳ ನಂತರ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣವಾಗಿ ಶ್ರೀರಾಮನ ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆಯಾಗಿರುವ ಹಿನ್ನೆಲೆಯಲ್ಲಿ ಹಾಗೂ ಲೋಕ ಕಲ್ಯಾಣಾರ್ಥಕವಾಗಿ ಉತ್ತಮ ಮಳೆಯಾಗಿ ಉತ್ತಮ ಬೆಳೆಯಾಗಿ ಜನ ಜಾನುವಾರುಗಳು ಸುಖ ಶಾಂತಿ ನೆಮ್ಮದಿಯಿಂದ ಬಾಳಲಿ ಎಂದು ಪ್ರಾರ್ಥಿಸಿ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಮಾಜಿ ಶಾಸಕರಾದ JK ಕೃಷ್ಣಾರೆಡ್ಡಿರವರು ತಮ್ಮ JK ಭವನದಲ್ಲಿ ತಮ್ಮ ಪತ್ನಿ ರೂಪಾರೆಡ್ಡಿರವರ ಜೊತೆಗೂಡಿ ವಿಶೇಷವಾಗಿ ರಾಮತಾರಕ ಹೋಮ, ರಾಮತಾರಕ ಜಪ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ವಿಶೇಷ ಪೂಜೆಗಳನ್ನು ಸಲ್ಲಿಸುವುದರ ಮೂಲಕ ರಾಮತಾರಕ ಹೋಮ, ರಾಮತಾರಕ ಜಪವನ್ನು ನೆರವೇರಿಸಿ ಪಟಾಕಿ ಬಿರುಸು ಬಾಣಗಳ ಸದ್ದಿನೊಂದಿಗೆ ಸಂಜೆ ದೀಪೋತ್ಸವ, ಪೂಜೆ, ಮಹಾಮಂಗಳಾರತಿಯನ್ನು ನಡೆಸುವುದರ ಮೂಲಕ ಭಕ್ತಿಯ ಭಾವೈಕ್ಯತೆಯನ್ನು ಮೆರೆದರು. ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಜೆಡಿಎಸ್ ಪಕ್ಷದ ಮುಖಂಡರಿಗೆ, ಕಾರ್ಯಕರ್ತರಿಗೆ ಉಚಿತವಾಗಿ ಊಟದ ವ್ಯವಸ್ಥೆಯನ್ನು ಮಾಜಿ ಶಾಸಕ JK ಕೃಷ್ಣಾರೆಡ್ಡಿರವರು ವ್ಯವಸ್ಥೆ ಮಾಡಿದ್ದರು. ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ JK ಕೃಷ್ಣಾರೆಡ್ಡಿರವರ ಅಭಿಮಾನಿಗಳು ಮತ್ತಿತರರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಮಂಗಳಾರತಿ ಆಯ್ತು ಅಂದ್ರೆ ಯಾರು ಹೋಗ್ಬಾರ್ದು. ಇನ್ನೂ ಎರಡು ಮಂಗಳಾರತಿ ಇದೆ, ಹೋಮ ಇದೆ. ಇವಾಗ ಹೋಮ ಆದ ತಕ್ಷಣ ಜ್ಯೋತಿ ಬೆಳಗೋ ಕಾರ್ಯಕ್ರಮ ಇದೆ. ಕೊನೆವರೆಗೂ ಪ್ರಸಾದ ಸ್ವೀಕರಿಸಿ ಎಲ್ಲರೂ ಹೋಗ್ಬೇಕು. ಮಂಗಳಾರತಿ ಆಯ್ತ ತಕ್ಷಣ ಯಾರು ಹೋಗ್ಬಾರ್ದು. ಇನ್ನೂ ಎರಡು ಮಂಗಳಾರತಿ ನೋಡ್ಕೊಂಡು.
ಶ್ರೀರಾಮ ಜಯ ರಾಮ ಜಯ ಜಯ ರಾಮಾಯ ಸ್ವಾಹ.
ಶ್ರೀರಾಮಚಂದ್ರ ಸ್ವಾಮಿನೇ ನಮೋ ನಮಃ. ಓಂ ಹವ್ಯವಾಮಹಿಮಾತಿಶಾಹಂ ರಕ್ಷೋಹರಂ ಮೃದನಾದಿಷ್ಟಂ ಜ್ಯೋತಿಷ್ಮಂತಂ ದೀರ್ಘಂ ಪುರಂಧಿಂ ಅಗ್ನಿಗ್ಧಸ್ಪೃಷ್ಟಕೃತಮಾಹುಮೇ. ಸಪ್ತತೆ
ಅಗ್ನೇ ಸಮಿದಃ ಸಪ್ತ ಜಿಹ್ವಾ ಸಪ್ತ ಋಷಯಃ ಸಪ್ತಧಾಮ ಪ್ರಿಯಾಣಿ ಸಪ್ತಹೋತ್ರಾ ಸಪ್ತರಾತ್ರಾ ಯಜಂತಿ ಸಪ್ತಯೋನೀರಾ ಪೃಣಸ್ವ ಘೃತೇನ ಸ್ವಾಹ.
ಮಾಡ್ಕೊಳ್ಳಿ, ಪ್ರಾರ್ಥನೆ ಮಾಡ್ಕೊಳ್ಳಿ. ತದೇವ ಲಗ್ನಂ ಸುದಿನಂ ತದೇವ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ವಿದ್ಯಾಬಲಂ ಜೈ ಭವಂತು ದೇವ ಲಕ್ಷ್ಮೀಪತೆ ತ್ರೈಂದ್ರಿಕೋಸ್ವಾಮಿ ಲಕ್ಷ್ಮೀನಾರಾಯಣ ವಿಶ್ವೇ ದೇವಾಸೋ ಧರ್ಮಾವಾಯುಗೋಸೆ ಮಧುಮನಿಶ್ಚಯ ಮಧುನಿಶ್ಚಯ ಮಧುಭಕ್ಷ್ಯಾಮಿ ಮಧುಮದಿಶ್ಯಾಮಿ ಮಧುಮತೀಂ ದೇವೇಭ್ಯ ವಾಸವತ್ಯಾಸಕೋ ಸೃಷ್ಟೋಶೈನ್ಯಾ ಮನುಷ್ಯೇಭ್ಯಸ್ತಂಭಾದೇವ ಮೇಧಾಂ ಯಶಃ ಫಲಂ ತೇಜಃ ಆರೋಗ್ಯಂ ದೇಹಿ ಮೇ ಅವ್ಯವಾಹನ ಶ್ರಿಯಂ ಫಲಂ ದೇಹಿ ಮೇ ಅವ್ಯವಾಹನ. ಓಂ ನಮಃ ಇತಿ ಯಜ್ಞೇಶ ಅನಂತ ಕೇಶವ ವಿಷ್ಣುಃ ವಿಷ್ಣುಃ ಋಷಿಕೇಶೋ ವಾಸುದೇವ ಯಜ್ಞೇಶ್ವರ ನಮೋಸ್ತುತೆ. ಯಜ್ಞೇಶ್ವರನ ಪ್ರಾರ್ಥನೆ ಮಾಡ್ಕೊಳ್ಳಿ. ಮನಸಾಭೀಷ್ಟ ಪ್ರಾರ್ಥನಾ ಸಮರ್ಪಯಾಮಿ. ಅನೇನ ಬರುತ್ತೆ. ಅದಕ್ಕೆ ನಾವು ಪ್ರತಿದಿನ ಸಂಧ್ಯಾಕಾಲದಲ್ಲಿ ಮನೆಯಲ್ಲಿ ಒಂದು ದೀಪಾರಾಧನೆ, ಒಂದು ಸುಗಂಧವಾದಂತಹ ಒಂದು ಊದುಬತ್ತಿ, ಆ ಭಗವಂತನಿಗೆ ಸುಗಂಧವಾದಂತಹ ಒಂದು ಹೂವನ್ನು ಸಮರ್ಪಣೆ ಮಾಡಿದ್ದು ಅಂದ್ರೆ ಆ ಸುಗಂಧ ದ್ರವ್ಯ ಎಲ್ಲಿರುತ್ತೋ ಆ ಜಾಗಕ್ಕೆ ಆ ಅಮ್ಮನವರು ಹುಡ್ಕೊಂಡ್ ಬರ್ತಾರೆ. ಅದಕ್ಕೆ ಸಂಜೆ ಕಾಲದಲ್ಲಿ ಗೋಧೂಳಿ ಲಗ್ನ ಅಂತ, ಆ ಗೋಧೂಳಿ ಲಗ್ನದಲ್ಲಿ ಈ ಪ್ರದೋಷ ಕಾಲದಲ್ಲಿ ದೀಪಾರಾಧನೆ ಅನ್ನೋದು ಮಾಡ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಏನಾದ್ರೂ ಅಲಕ್ಷ್ಮಿ ಅನ್ನೋದಿದ್ರೆ ನಿವಾರಣೆ ಮಾಡಿ ಅಖಂಡ ತೇಜೋ ಮಹಾಲಕ್ಷ್ಮಿ ಅನ್ನೋದು ಸಿಗಲಿ, ಅಂದ್ರೆ ಮನೆಯಲ್ಲಿರುವಂತ ಮುತ್ತೈದೆಯರಿಗೆ ದೀರ್ಘ ಸೌಮಂಗಲ್ಯವನ್ನು ಕೊಡ್ಲಿ ಅಂತೇಳಿ ಆ ಭಗವತಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ರತ್ನಮಯ ಸಿಂಹಾಸನಾರ್ಥಂ ಪುಷ್ಪಾಣಿ ಸಮರ್ಪಯಾಮಿ. ದೀಪಮಹಾಲಕ್ಷ್ಮೀ ನಮಃ. ಅಕ್ಷತಾನಿ ಸಮರ್ಪಯಾಮಿ. ದೀಪಮಹಾಲಕ್ಷ್ಮೀ ನಮಃ. ಔಪಚಾರಾಂಗ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ದೀಪದೇವ್ಯೈ ನಮಃ. ವೈಷ್ಣವ್ಯೈ ನಮಃ. ವಾರಾಹ್ಯೈ ನಮಃ. ಇಂದ್ರಾಣ್ಯೈ ನಮಃ. ಚಾಮುಂಡಾಯೈ ನಮಃ.
ಸುರೇಶ್, ಸ್ವಲ್ಪ ನೀನು ಮೊಬೈಲ್ ಸೈಡ್ ತೆಗಿಬೇಕು.
ಈ ಕಡೆ ಬನ್ನಿ.
ಅಣ್ಣ, ಸ್ವಲ್ಪ ಹಿಂದೆ ಬರ್ರಿ.
ಇದಚ್ಚೆ ದೀಪ ಅದು. ಶಾಂಭವೆ ನೀರಾಜನೋರುದಾಸ್ಯಾಮಿ ಗೃಹಾಣ ಪರಮೇಶ್ವರ. ದೀಪಮಹಾಲಕ್ಷ್ಮೀ ನಮಃ. ದೀಪಾರಾಧನ ಮುಹೂರ್ತ ಶುಭ ಮುಹೂರ್ತೋ ಅಸ್ತು. ನೀರಾಜನಂ ದರ್ಶಯಾಮಿ. ರಕ್ಷಾಂ ಧಾರಯಾಮಿ.
ನಮಸ್ಕರೋಮಿ. ಜೈ ರಮಣ ಗೋವಿಂದ. ಶ್ರೀ ಶ್ರೀರಾಮಚಂದ್ರ ಸ್ವಾಮಿ ಕೆ, ಶ್ರೀ ಶ್ರೀರಾಮಚಂದ್ರ ಸ್ವಾಮಿ ಕೆ, ಬೋಲೋ ಶ್ರೀ ಶ್ರೀರಾಮಚಂದ್ರ ಸ್ವಾಮಿ ಕೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ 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 ಜಯ ರಾಮ ಜಯ ಜಯ ರಾಮ.
వెనకాసులే
ಎಲ್ಲರೂ ನಮಸ್ಕಾರ ಮಾಡ್ಕೊಳ್ಳಿ. ಬೋಲೋ ಶ್ರೀರಾಮ ಶ್ರೀರಾಮಚಂದ್ರ ಸ್ವಾಮಿ ಕೆ, ಬೋಲೋ ಶ್ರೀರಾಮಚಂದ್ರ ಸ್ವಾಮಿ ಕೆ.
డబ్బులు
ಕತ್ರಿಯಿಂದ ಚುಂಡ ಸ್ವಲ್ಪ ಕಡಿಮೆನೇ ಇರಲಿ, ಯಾಕಂದ್ರೆ ತುಪ್ಪ ಕರಗಿದ್ದು ಅಂದ್ರೆ ಅದು ಜಾಸ್ತಿ ಆಗುತ್ತೆ ಮತ್ತೆ ಅಲ್ಲೆಲ್ಲ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ರಾಮ ಜಯ ರಾಮ ಜಯ ಜಯ ರಾಮ.
ಜೈ.
बोलो श्री रामचंद्र की।
కిందకి రాని కావాలంటే
ಅಕ್ಕನ ಸೈಡ್ ಬರ್ಬೇಕು ಹೇಳೋದೈತೆ.
ಯಾರು ಬರ್ಬೇಕು?
ಅಕ್ಕ ಕಾಣಿಸೋದೇ ಇಲ್ಲ. ಯಾಡ ದೀಪ ಮಾಡ್ಬೋದು.
ಈಗ ಸ್ವಲ್ಪ
ಅಕ್ಕನ ಫೋಟೋನ ಬರ್ತಾ ಇಲ್ಲಲ್ಲ.
ಕತ್ಲೆ ಆಯ್ತು, ಇಡೋಣ ಇಡಂಗಿದ್ರೆ.
ಕಳೆದ 5 ಶತಮಾನಗಳಿಂದ 140 ಕೋಟಿ ಜನರು ಇವತ್ತು ಏನು ಚಡಪಡಿಸ್ತಾ ಇದ್ರು, 5 ಶತಮಾನಗಳಿಂದ ಕಾಯ್ತಾ ಇದ್ದಂತ ಒಂದು ಶುಭಗಳಿಗೆ ಇವತ್ತು ಬಹುಶಃ ಭಾರತೀಯರಿಗೆಲ್ರಿಗೂ ಕೂಡ ಅಂತ ಒಂದು ಶುಭಗಳಿಗೆ ಇವತ್ತು ಸಿಕ್ಕಿದೆ.
ಗಟ್ಟಿಯಾಗಿ ಹೇಳ್ರಿ ಅದನ್ನ ಸ್ವಲ್ಪ.
ಮತ್ತು ಇವತ್ತು ಮಧ್ಯಾಹ್ನ ದೇಶದ ಪ್ರಧಾನಮಂತ್ರಿಗಳಾದಂತ ಶ್ರೀ ನರೇಂದ್ರ ಮೋದಿಯವರು ಇವತ್ತು ಅವರ ನೇತೃತ್ವದಲ್ಲಿ ರಾಮ ಜನ್ಮಭೂಮಿಯಲ್ಲಿ ಒಂದು ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಇವತ್ತು ನಡೆದಿದೆ. ಹಾಗಾಗಿ ಅವರು ಒಂದು ಕರೆಯನ್ನ ಕೊಟ್ಟಿದ್ರು, ಇಡೀ ದೇಶದಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಕೂಡ ಇವತ್ತು ನೀವು ದೀಪಾವಳಿ ತರ ಒಂದು ವಿಶೇಷವಾಗಿ ಮಾಡ್ಬೇಕು ಅಂತ. ಯಾಕಂದ್ರೆ 5 ಶತಮಾನಗಳಿಂದ ಕಾಯ್ತಿದ್ದಂತ ಒಂದು ವಿಚಾರ ಇದು. ಹಾಗಾಗಿ ಇವತ್ತು ನಮ್ಮ ಕ್ಷೇತ್ರ ಅಂತಲ್ಲ, ಜಿಲ್ಲೆ ಅಂತಲ್ಲ, ರಾಜ್ಯ ಅಂತಲ್ಲ, ಇಡೀ ದೇಶದಲ್ಲಿ ಇವತ್ತು ಪ್ರತಿ ಮನೆ ಮನೆಗೂ ಕೂಡ ಇವತ್ತು ಹಬ್ಬದ ವಾತಾವರಣ ರೀತಿಯಲ್ಲಿ ಇವತ್ತು ಹಬ್ಬವನ್ನು ಆಚರಣೆ ಮಾಡಿರ್ತಕ್ಕಂಥ ರೀತಿಯಲ್ಲಿ ಮಾಡಿದ್ದಾರೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ನಾನು ಕೂಡ ಈ ಕ್ಷೇತ್ರದಲ್ಲಿ 2 ಬಾರಿ ಶಾಸಕರಾಗಿ, ಕರ್ನಾಟಕ ವಿಧಾನಸಭೆ ಉಪಾಧ್ಯಕ್ಷರಾಗಿ ಈ ಕ್ಷೇತ್ರದಲ್ಲಿ ನಾನು ಕೂಡ ನಾನು ನಮ್ಮ ಕುಟುಂಬ ಮತ್ತು ನಮ್ಮ ಮುಖಂಡರು, ನಮ್ಮ ಕಾರ್ಯಕರ್ತರು ಎಲ್ಲರೂ ಸೇರಿ ಇವತ್ತು ರಾಮತಾರಕ ಒಂದು ಜಪ ಮತ್ತು ರಾಮತಾರಕ ಹೋಮ ಮತ್ತು ದೀಪೋತ್ಸವ ಬಹಳ ವಿಜೃಂಭಣೆಯಿಂದ, ಬಹಳ ಶ್ರದ್ಧಾಭಕ್ತಿಯಿಂದ, ಬಹಳ ಖುಷಿಯಿಂದ, ಸಂತಸದಿಂದ ಇವತ್ತು ನಾವು ಈ ಕಾರ್ಯಕ್ರಮವನ್ನ ಹಿಂದೂ ಮುಸ್ಲಿಂ ಎಲ್ಲರೂ ಸೇರಿ ಇವತ್ತು ಅನೇಕರು ಇವತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಹಾಗಾಗಿ ಎಲ್ಲರೂ ಒಟ್ಟಾಗಿ ಇರ್ತಕ್ಕಂಥದ್ದು ಬಹಳ ವಿಶೇಷ.